ಗ್ಯಾರಂಟಿ ನ್ಯೂಸ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. IT BT city ಎಂದೇ ಹೆಸರುವಾಸಿಯಾಗಿರುವ ಬೆಂಗಳೂರಿನಿಂದ IT ಕಂಪನಿಗಳು ದೂರ ಆಗತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರೋದಂತೂ ಹೌದು. ಹಾಗಾದ್ರೆ IT ಕಂಪನಿಗಳು ಬೆಂಗಳೂರಿಂದನೇ ದೂರ ಆಗತ್ತಾ ಅನ್ನುವಂತಹ ಇಷ್ಟು ದೊಡ್ಡ ಪ್ರಶ್ನೆ ಮೂಡಲಿಕ್ಕೆ ಕಾರಣ ಏನಿರ್ಬೋದು? IT BT ಹೆಸರು ಬೆಂಗಳೂರಿನಿಂದ ದೂರ ಆಗತ್ತಾ, ನಾಮಕರಣದಲ್ಲಿ ಏನಾದರೂ ಬದಲಾವಣೆ ಆಗತ್ತಾ ಅನ್ನುವಂತಹ ಒಂದು ಅನುಮಾನ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಮೂಡ್ತಾ ಇರುವಂಥದ್ದು. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಈ IT BT city ಬಗ್ಗೆನೇ ಇಷ್ಟೊಂದು ಚರ್ಚೆ ಯಾಕೆ ಆಗ್ತಾ ಇದೆ? ಇದರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ಬನ್ನಿ. IT BT city ಎಂದು ಹೆಸರುವಾಸಿಯಾಗಿರುವಂತಹ ನಮ್ಮ ಬೆಂಗಳೂರಿನಲ್ಲಿ ಈಗ IT ದಿಗ್ಗಜರುಗಳು ಧ್ವನಿ ಎತ್ತುತ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನ ರಸ್ತೆಗಳ ಗುಂಡಿಗಳ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಉಂಟಾಗ್ತಾ ಇದೆ. ಈಗಾಗಲೇ ಗುಂಡಿಗಳು ಬೆಂಗಳೂರಿನಲ್ಲಿ ಸರ್ವೇ ಸಾಮಾನ್ಯ. ರಸ್ತೆಗಳಲ್ಲಿ ಗುಂಡಿಗಳು ಅನ್ನುವ ಬದಲಿಗೆ ಗುಂಡಿಗಳೇ ರಸ್ತೆ ಅನ್ನುವಂತಹ ಸಿಚುವೇಶನ್ ಬೆಂಗಳೂರಿನಲ್ಲಿ ಈಗಾಗಲೇ ಸೃಷ್ಟಿಯಾಗಿದೆ. ಆದರೆ ಹೊಸದಾಗಿ ಎಲ್ಲರ ಚರ್ಚೆಗೆ ಕಾರಣ ಆಗಿರುವಂಥದ್ದು ಏನು ಅಂದರೆ, IT ಕಂಪ್ನಿಗಳ ದಿಗ್ಗಜರಾದಂತಹ ಒಂದಿಷ್ಟು ಜನ CEOಗಳು, ಮ್ಯಾನೇಜಿಂಗ್ ಡೈರೆಕ್ಟರ್ಗಳು ಇದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಗುಂಡಿ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ, ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗ್ಲಿ ಪ್ರಾರಂಭಿಸಿದ್ದಾರೆ. ಯಾಕಂತಂದ್ರೆ ಬೆಂಗಳೂರಿನ ರಸ್ತೆ ರಸ್ತೆಯಲ್ಲೂ ಇರುವಂತಹ ಗುಂಡಿಗಳಿಂದ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಜೀವವನ್ನ ಕಳ್ಕೊಂಡಿದ್ರು, ಸಾಕಷ್ಟು ಜನ ಸಾಮಾನ್ಯರ ಜೀವ ಪ್ರಾಣ ಕಳೆದುಕೊಳ್ಳುವಂತಹ ಸಿಚುವೇಶನ್ ತನಕ ಹೋಗಿ ಒಂದಿಷ್ಟು ಜನ ಪ್ರಾಣ ಕಳೆದುಕೊಳ್ಳೋದ್ರ ಬದಲಿಗೆ ಒಂದಿಷ್ಟು ಜನ ಜೀವನವನ್ನ ಕಳ್ಕೊಂಡಿದ್ರು. ಇಂತಹ ಪರಿಸ್ಥಿತಿಗಳಿಗೆ ಕಾರಣ ಆದಂತಹ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಈಗ IT ಕಂಪನಿಗಳ CEOಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. IT ದಿಗ್ಗಜ ಅಂತಲೇ ಹೆಸರುವಾಸಿಯಾಗಿರುವ ಮೋಹನ್ ದಾಸ್ ಪೈ ಅವರು ಕೂಡ ಇದರ ಬಗ್ಗೆ ಟ್ವೀಟ್ ಮಾಡಿ ನಗರ ಅಭಿವೃದ್ಧಿ ಸಚಿವರಾದಂತಹ ನಮ್ಮ DKಶಿ ಅವರನ್ನ ಟ್ಯಾಗ್ ಮಾಡಿದ್ದಾರೆ. ಹಾಗಾದ್ರೆ ಆ ಟ್ವೀಟಲ್ಲಿ ಏನಿದೆ? ಟ್ವೀಟಲ್ಲಿ ಇರೋದು ಇಷ್ಟೇ, ಬೆಂಗಳೂರು ರಸ್ತೆಗಳಲ್ಲಿರುವಂತಹ ಗುಂಡಿಗಳು ನಮಗೆ ಸಾಕಾಗಿವೆ, ಬೆಂಗಳೂರು ಇದೇ ರೀತಿ ಮುಂದುವರೆದ್ರೆ, ರಸ್ತೆಗಳಲ್ಲಿ ಗುಂಡಿಗಳು ಇದೇ ರೀತಿ ಕಂಟಿನ್ಯೂ ಆದರೆ IT ಕಂಪ್ನಿಗಳು ಸಾಕಷ್ಟು ಹೊರವಲಯಕ್ಕೆ ಸೇರುವಂತಹ ಸಾಧ್ಯತೆ ಇದೆ, ಬೆಂಗಳೂರನ್ನು ಕೂಡ ಬಿಟ್ಟು ಸ್ಥಳಾಂತರ ಆಗುವಂತಹ ಸಾಧ್ಯತೆ ಇದೆ. ಹಾಗೆಯೇ ಈ ವಿಚಾರವಾಗಿ ಯಾಕೆ ಯಾವುದೇ ಸರ್ಕಾರ ಗಮನ ಹರಿಸ್ತಾ ಇಲ್ಲ, ಯಾಕೆ ಇದನ್ನು ಸರಿಪಡಿಸುವಲ್ಲಿ ನಗರಾಭಿವೃದ್ಧಿ ಸಚಿವರಾಗಿ ನೀವು ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನ IT ಕಂಪ್ನಿಗಳ CEOಗಳು, IT ದಿಗ್ಗಜರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಷ್ಟೊಂದು ಚರ್ಚೆಗೆ ಒಳಗಾದ್ರೂ, ಸಾರ್ವಜನಿಕರ ಆಕ್ರೋಶಕ್ಕೆ ಒಳಗಾದ್ರೂ, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಾಯಲ್ಲೇ ರಸ್ತೆಗಳ ಗುಂಡಿಗಳ ವಿಚಾರ ಬಂದ್ರೂ ಇನ್ನೂ ಕೂಡ ಸರ್ಕಾರ ಯಾವುದೇ ರೀತಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ಕೈಗೊಳ್ಳೋದಾಗಿರ್ಲಿ ಅಥವಾ ಗುಂಡಿಗಳ ನಿರ್ವಹಣೆಗೆ ಏನು ಕಾರ್ಯ ನಿರ್ವಹಿಸಬೇಕು ಆ ಕಾರ್ಯಕ್ಕಾಗಲಿ ಮುಂದಾಗಿಲ್ಲ. BBMPಯಿಂದ GBA ಆಗಿ ಸಂಸ್ಥೆ ಬದಲಾದ್ರೂ ಕೂಡ ಸರ್ಕಾರದ ಅಧಿಕಾರ ಏನು ಆಡಳಿತ ಕ್ರಮ ಬದಲಾದ್ರೂ ಕೂಡ ಅಲ್ಲಿ ಆಗಬೇಕಾದಂತಹ ಕಾರ್ಯ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಜನರಿಗೆ ಅಥವಾ ಇಲ್ಲಿನ ನಿವಾಸಿಗಳಿಗೆ ಅಥವಾ ಇಲ್ಲಿ ವಾಸಿಸುವಂತಹ IT ಕಂಪ್ನಿಗಳ ಸಿಇಒಗಳಿಗೆ ಒಂದು ರೀತಿಯಲ್ಲಿ ಮುಜುಗರ ಮತ್ತು ಆಕ್ರೋಶಕ್ಕೆ ಈಗ ಸದ್ಯ ಕಾರಣ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಿರಣ್ ಮಜುಂದಾರ್ ಅವರು ಇರ್ಬೋದು ಅಥವಾ ರಾಜೇಶ್ ಅವರಿರ್ಬೋದು ಮತ್ತು ಮೋಹನ್ ದಾಸ್ ಅವರು ಕೂಡ ಇದರ ಬಗ್ಗೆ ಟ್ವೀಟ್ ಮಾಡಿ ಸರ್ಕಾರವನ್ನು ಪ್ರಶ್ನೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಹಾಗಾದರೆ ಹೀಗೆ ರಸ್ತೆ ಗುಂಡಿಗಳು ಅಂದರೆ ಕಂಟಿನ್ಯೂ ಆಗ್ತಾ ಇದ್ರೆ, ಈ ಬದಲಾವಣೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾನೇ ಇದ್ರೂ ಸಾರ್ವಜನಿಕರು ಇದರ ಬಗ್ಗೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸದೇ ಇರೋದ್ರಿಂದ IT ಕಂಪ್ನಿಗಳು ಬೆಂಗಳೂರಿಂದ ದೂರ ಆಗುತ್ತಾ? IT ಕಂಪ್ನಿಗಳ ಸಿಇಒಗಳು ಬೆಂಗಳೂರನ್ನು ಹೊರತುಪಡಿಸಿ ಬೇರೆ ಸಿಟಿಯನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಬರುತ್ತಾ ಅನ್ನುವಂತಹ ಪ್ರಶ್ನೆ ಮತ್ತು ಆತಂಕ ಬೆಂಗಳೂರಿನ ಸಾರ್ವಜನಿಕರಲ್ಲಿ ಮೂಡುತ್ತಾ ಇದೆ. ಯಾಕಂತಂದರೆ ಸಾಕಷ್ಟು ಜನರಿಗೆ ಸಹಾಯಕ ಆಗಿರುವಂತಹ, ಸಾಕಷ್ಟು ಜನರಿಗೆ ಜೀವನೋಪಾಯಕ್ಕೆ ಸಹಕಾರಿಯಾಗಿ IT ಕಂಪ್ನಿಗಳು ಎಷ್ಟೋ ಜನರ ಜೀವನೆಲೆಯಾಗಿ ಉಳ್ಕೊಂಡಿದೆ. ಆದರೆ ಸಿಲಿಕಾನ್ ಸಿಟಿಯಿಂದ IT company ದೂರ ಆದರೆ ಉದ್ಯೋಗ ವ್ಯವಸ್ಥೆ ಏನಾಗತ್ತೆ, ಅಥವಾ ಜೀವನ ಉಪಾಯಕ್ಕೆ ಸಿಲಿಕಾನ್ ಸಿಟಿಯ ಮಂದಿ ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇದ್ರ ಬಗ್ಗೆ ಇನ್ನು ಸರ್ಕಾರ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳುತ್ತೆ, IT ಕಂಪ್ನಿಗಳು IT ಸಿಟಿಯಿಂದ ದೂರ ಆಗದೇ ಇರುವ ಹಾಗೆ ಸರ್ಕಾರ ಯಾವ ರೀತಿಯಾದಂತಹ ನಿಗಾ ವಹಿಸುತ್ತೆ ಅನ್ನೋದನ್ನು ನಾವು ಕೂಡ ಕಾದು ನೋಡಬೇಕಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.